ನಮಸ್ಕಾರ ವೀಕ್ಷಕರೇ, ವಿಜಯವಾಣಿಯ ಫುಡ್ ಕಾರ್ನರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ ಕುಂದಾಪುರ್. ರಾಜಧಾನಿಗೆ ಬಂದು ಮಲ್ನಾಡ್ ಶೈಲಿಯ ಖಾದ್ಯಗಳನ್ನು ಉಣಬಯಸುವವರಿಗೆ Koppa Kafe the best choice. ಇವತ್ತು ಇಲ್ಲಿನ ವಿಶೇಷತೆಯನ್ನು ಪರಿಚಯಿಸಲಿಕ್ಕೆ ನಾನಿಲ್ಲಿಗೆ ಬಂದಿದ್ದೀನಿ. ಹಾಗಿದ್ರೆ ಯಾಕೆ ತಡ, ಬನ್ನಿ ಫ್ರೆಂಡ್ಸ್.
ಮೊದಲು ಕಾಲಿಡುತ್ತಲೇ ನನಗೆ ಅನಿಸಿದ್ದು, ಆರಾಮವಾಗಿ ಕುಳಿತುಕೊಂಡು ನಿಶ್ಚಿಂತೆಯಿಂದ ಆಹಾರ ಉಣಬಯಸುವವರಿಗೆ ಹೇಳಿ ಮಾಡಿಸಿರೋ ಜಾಗ ಇದು. ಇಲ್ಲಿನ ಸೀಟಿಂಗ್ ವ್ಯವಸ್ಥೆ, ಆಂಬಿಯನ್ಸ್ ಎಲ್ಲವೂ ರೆಸ್ಟೋರೆಂಟ್ಗೆ ವಿಶೇಷ ಮೆರುಗು ನೀಡುತ್ತಿತ್ತು. ಕೆಫೆ ಆವರಣದಲ್ಲಿ ತ್ರಿಸಾರ ಹೆಸರಿನ ಬ್ಯಾಂಕ್ವೆಟ್ ಆ್ಯಂಡ್ ಲಾನ್ ಇದೆ. ಮದುವೆ, ಆರತಕ್ಷತೆ, ಜನ್ಮದಿನಾಚರಣೆ ಸೇರಿ ಶುಭ ಸಮಾರಂಭಗಳ ಆಚರಣೆಗೆ ಲಭ್ಯವಿದ್ದು ಒಂದು ಸಾವಿರ ಮಂದಿ ಕುಳಿತುಕೊಳ್ಳುವ ಸಾಮರ್ಥ್ಯವಿದೆ. ನಗರದ ಹೊರವಲಯದಲ್ಲಿ ವಿಜೃಂಭಣೆಯಿಂದ ವಿವಾಹವಾಗಲು ಬಯಸುವವರಿಗೆ ಇದು ಉತ್ತಮ ಆಯ್ಕೆ. ವಿಶಾಲವಾದ ಜಾಗದಲ್ಲಿ ಪಾರ್ಕಿಂಗ್ ಸೌಲಭ್ಯದ ವ್ಯವಸ್ಥೆಯೂ ಇದೆ. ಇನ್ನೊಂದೆಡೆ ಇಲ್ಲಿ ಕಾರ್ಯನಿರ್ವಹಿಸುವ ಬಾಣಸಿಗರಿಂದ ಹಿಡಿದು ಸ್ವಚ್ಛತೆಯ ಕೆಲಸದಲ್ಲೂ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಇದು ಹೆಣ್ಣು ಮಕ್ಕಳಿಗೆ ಸ್ವಾವಲಂಬನೆಯ ಜೊತೆಗೆ ಆತ್ಮವಿಶ್ವಾಸದಿಂದ ಬದುಕು ನಡೆಸಲು ಅನುವು ಮಾಡಿಕೊಡುತ್ತದೆ ಎನ್ನುವುದು ಗಮನಾರ್ಹ ವಿಚಾರ. ಒಟ್ಟಾರೆ ಜಾಗ ನೋಡಿ ಫಿದಾ ಆಗೋ ಜೊತೆಗೆ ಮಹಿಳೆಯರಿಗೆ ಕೊಡೋ ಪ್ರಾಮುಖ್ಯತೆಗೆ ಮನಸೋತೆ. ಇನ್ಯಾಕೆ ತಡ ಮಾಡುದು ಅಂತ ಅಲ್ಲಿ ಸಿಗೋ ಒಂದಿಷ್ಟು ಖಾದ್ಯಗಳನ್ನ ಆರ್ಡರ್ ಮಾಡಿದೆ.
ನಮ್ಮ ಜೊತೆ koppa kafe ಮಾಲಕಿ ಆದಂಥ ಮಾಂಗಲ್ಯ ಅವರಿದ್ದಾರೆ, ಅವರನ್ನೇ ಮಾತಾಡ್ಸೋಣ ಬನ್ನಿ. ಮೇಡಮ್, ಯಾವಾಗ ಪ್ರಾರಂಭಿಸಿದ್ರೆ, ಹೇಗೆ ನಡೀತಾ ನಡೀತಾ ಇದೆ?
Koppa Kafe ಶುರುವಾಗಿ ಒಂದು ವರ್ಷ ಆಯಿತು. ಲಾಸ್ಟ್ ಇಯರ್ ಜನ್ವರಿನಲ್ಲಿ ಶುರು ಮಾಡಿದ್ದು. ನಮ್ಮದು ಹೋಲ್ ಕಾನ್ಸೆಪ್ಟೇ ತುಂಬ ಡಿಫ್ರೆಂಟು. Because ಇಲ್ಲಿ ಬೆಂಗಳೂರಲ್ಲಿ ನೀವು ನೋಡಿದ್ರೆ ಬೇರೆ ಬೇರೆ ದೇಶದ್ದೆಲ್ಲ ದ ತಿನಿಸುಗಳನ್ನ ಇಲ್ಲಿ ಇಂಟ್ರಡ್ಯೂಸ್ ಮಾಡ್ತಾರೆ. ನಾವು ಕರ್ನಾಟಕದವರೇ ಆಗಿ, ಚಿಕ್ಕಮಗಳೂರು ಕೊಪ್ಪದವರಾಗಿ ಮಲ್ನಾಡ್ ಊಟ ಇಲ್ಲಿ ತುಂಬ ಕಡಿಮೆ ಸಿಗೋದು. ಮಲ್ನಾಡ್ ಆ್ಯಂಡ್ ಕೂರ್ಗ್ ಇದು ತುಂಬ ಸಿಮಿಲರ್ ಇರುತ್ತೆ ಅಡುಗೆಗಳು. ಹಾಗಾಗಿ ನಾವು ನಮ್ಮ ಮನೇಲಿ ಏನು ತಿಂತಾಯಿದ್ವಿ ನಮ್ಮೂರಲ್ಲಿ, ಕಡುಬು, ಅಕ್ಕಿ ರೊಟ್ಟಿ, ನೀರು ದೋಸೆ, ಅದೆಲ್ಲ ನಮ್ಮ ಮನೆ ಊಟ ನಮಗೆ. ಅದು ಇಲ್ಲಿ ತುಂಬ ಕಷ್ಟ, ಆ ಥರ ಮಲೆನಾಡು ಊಟ ಅಂತ ಸಿಗೋದು ತುಂಬ ಕಷ್ಟ. ನಾವು ಮನೇಲಿ ಏನು ತಿಂತಾಯಿದ್ವಿ ಅದು ನಾವು ಇವಾಗ ನಮ್ಮ ಮನೆಗಳಲ್ಲೂ ಮಾಡ್ತೀವಿ, ಅದನ್ನು ಜನಕ್ಕೆ ಇಂಟ್ರಡ್ಯೂಸ್ ಮಾಡಬೇಕು ಅನ್ನೋದು ಕಾನ್ಸೆಪ್ಟಿಂದ ನಾವು ಇದನ್ನು ಶುರು ಮಾಡಿದ್ದು.
ಮಲೆನಾಡು ನಿಮ್ಮ ಹುಟ್ಟೂರು, ಈಗ ಕೂರ್ಗ್ ಕ್ಯೂಸಿನ್ನ ಸ್ಟಾರ್ಟ್ ಮಾಡಲಿಕ್ಕೆ ಏನು ಕಾರಣ?
ನೀವು ಅಲ್ಲಿದು ಎರಡು ಕಡೆದು ಊಟ ತಿಂದಿದ್ರೆ ನಿಮಗೆ ಗೊತ್ತಾಗುತ್ತೆ.
ಏನಂದರೆ ನಮ್ಮ ಎರಡು ಜಾಗದ ಊಟ ತುಂಬ ಸಿಮಿಲರ್ ಇರುತ್ತೆ. ನಮ್ದು ಅಕ್ಕಿ, ಅವರು ಹೆಸರು ಬೇರೆ ಕರೀತಾರೆ, ಶಾವಿಗೆ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ, ನೀರು ದೋಸೆ ಆಗಲಿ, ಇದೆಲ್ಲ ತುಂಬ ಸಿಮಿಲರ್ ಇರುತ್ತೆ ಅದು. ಹಾಗಾಗಿ ನಾವು ಕೂರ್ಗಿಂದ ಒಬ್ಬರು ಶೆಫ್ನ, ಮಲೆನಾಡಿಂದ ಒಬ್ಬರು ಶೆಫ್ನ ಇಟ್ಕೊಂಡು ಎರಡು ಒಟ್ಟಿಗೆ ಯಾಕೆ ಮಾಡಬಾರ್ದು ಅಂತ ಮಾಡಿದ್ದು.
ಇಲ್ಲಿನ ಗ್ರಾಹಕರ ನಿರೀಕ್ಷೆ ಏನು?
ಸಿ, ಈಗ ನಾನೇ ಆದರೂ ಹೋಟೆಲ್ಗೆ ಹೋದರೆ ಜಾಸ್ತಿ ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡೋದು ನಮ್ಮ ಮನೆಯಲ್ಲಿ ಮನೆ ಊಟ ಥರ ಇರಬೇಕು ಅಂತ. ಸೊ ಈ ಊಟ ಪ್ರತಿಯೊಬ್ಬರು ತಿಂದವರು ಅದನ್ನೇ ಹೇಳೋದು, ನನಗೆ ಮನೇಲಿ ಊಟ ಮಾಡ್ದಂಗೆ ಅನ್ನಿಸ್ತು ಅಂತ. ಸೊ ಅದನ್ನು ನಾವು ಅದನ್ನೇ ಕೊಡೋಕೆ ಇಷ್ಟಪಟ್ಟಿದ್ವಿ, ಅದನ್ನೇ ಕೊಡ್ತಾ ಇದ್ದೀವಿ ಇವಾಗ.
ಜೊತೆಗೆ ಹೋಟೆಲ್ ಜೊತೆಗೆ ಏನು ಇವೆಂಟನ್ನು ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ಅದೆಲ್ಲ ಹೇಗೆ ನಡೀತಾ ಇದೆ?
ಹೌದು. ಇದು ಒಂದೇ ಬಿಲ್ಡಿಂಗಲ್ಲಿ ಇರೋದ್ರಿಂದ ರೆಸ್ಟೋರೆಂಟ್ ಮತ್ತು ಈವೆಂಟ್ ಪ್ಲೇಸ್ ತುಂಬ ಈಸಿ ಮ್ಯಾನೇಜ್ ಮಾಡೋಕ್ಕೆ. ನಾನು ಮತ್ತು ನನ್ನ ಸಿಸ್ಟರ್ ಸೇರಿ ಇದನ್ನು ನಡೆಸ್ತಾ ಇರೋದು. ಇದು ಒಂದು ಚಿಕ್ಕ ಈವೆಂಟ್ ವೆನ್ಯೂ, ಇಂಡೋರ್ ಇಂಡೋರ್ ಕೂಡ ಇದೆ, ಔಟ್ಡೋರ್ ಕೂಡ ಇದೆ. ಸೊ ಈವೆ ರೆಸ್ಟೋರೆಂಟಲ್ಲೂ ಅಷ್ಟೇ, ಜಾಸ್ತಿ ಜನ ಇದ್ದಾಗ ನಾವು ಇಲ್ಲೂ ಟೇಬಲ್ಸ್ ಹಾಕಿ ಅಥವಾ ಏನಾದರೂ ಚಿಕ್ಕ ಸಣ್ಣ ಫಂಕ್ಷನ್ ಏನಾದರೂ ಮಾಡಬೇಕು ಅಂತಂದರೆ ಅವರು ಜಾಸ್ತಿ ಗೆಸ್ಟ್ ಇದ್ದರೆ ಅವ್ರಿಗೂ ಇಲ್ಲಿ ನಾವು ಈವೆಂಟ್ ಥರ ಅವ್ರಿಗೂ ಎಂಟರ್ಟೈನ್ ಮಾಡ್ತೀವಿ.
ಎಲ್ಲ ತಿನಿಸುಗಳನ್ನ ಟೇಬಲ್ ಮೇಲೆ ಇರಿಸುತ್ತಿದ್ದಂತೆ ವಾರೆವಾ ಅನ್ನಿಸ್ತು. ಮೊದಲು ಕಡುಬು ಹಾಗೂ ಚಿಕನ್ ಕರಿನ ಸವಿದೆ. ಏನ್ ರುಚಿ ಅಂತೀರಾ? ಮಾತಿಗೆ ಹೇಳ್ತಾ ಇಲ್ಲ, ನಾನೇ ಹೋಗಿ ಚಿಕ್ಕಮಗಳೂರಿಗೆ ಭೇಟಿ ನೀಡಿ ತಿಂತಾ ಇದ್ದೀನಿ ಅನ್ನೋ ಹಾಗೆ. ನಂತರ ಅಕ್ಕಿ ರೊಟ್ಟಿನ ಟೇಸ್ಟ್ ಮಾಡಿದೆ. ಅದು ಕೂಡ ಬ್ಲ್ಯಾಕ್ ಚಿಕನ್ ಕರಿಗೆ ಪರ್ಫೆಕ್ಟ್ ಮ್ಯಾಚ್. ಊಟದ ಮಧ್ಯೆ ಸಿಹಿ ಇಲ್ಲ ಅಂದರೆ ಏನೋ ಮಿಸ್ಸಿಂಗ್ ಅನ್ಸುತ್ತೆ. ಹಾಗಾಗಿ ನನ್ನ ಇಷ್ಟದ ಗಿಣ್ಣನ್ನ ಸವಿದೆ. ಪುಟ್ಟ ಮಡಿಕೆಯಲ್ಲಿ ಸರ್ವ್ ಮಾಡಿದ ದೇಸಿ ಶೈಲಿಯ ತಿನಿಸನ್ನ ಮೆಚ್ಚದೇ ಇರೋಕೆ ಸಾಧ್ಯವೇ ಇಲ್ಲ. ಹೀಗೆ ಸೇಮಿಗೆ, ಪುಡ್ಡಿಂಗ್ ಹಾಗೂ ವಿವಿಧ ನಮೂನೆ ಕರಿ ಸವಿತ ಹೊಟ್ಟೆ ಭಾರ ಅನಿಸಿದಾಗ ನಿರಾಳ ಮಾಡಿದ್ದು ಮಸಾಲ ಮಜ್ಜಿಗೆ. ಏನ್ ಅಂದ್ಕೊಂಡು ಬಂದಿದ್ನೋ ಅದು ಈಡೇರಿ ಮನಸ್ಸಿನಲ್ಲಿ ಒಂದು ಸಂತೃಪ್ತ ಭಾವ. ಹಾಗಾಗಿ ನನಗೆ ಇಲ್ಲಿನ ಆಹಾರ ಪದಾರ್ಥಗಳ ಬಗ್ಗೆ ಒಂದೊಳ್ಳೆ ಅಭಿಪ್ರಾಯ ಮೂಡಿದ್ದು ಸತ್ಯ. ಇಲ್ಲಿಯವರೆಗೆ ಈ ಹೋಟೆಲ್ನಲ್ಲಿ ದೊರಕುವ ಸ್ವಾದಿಷ್ಟಕರವಾದ ಆಹಾರದ ಕುರಿತು ನಾನು ಹೇಳಿದ್ದನ್ನ ಕೇಳಿದ್ರಿ. ಗ್ರಾಹಕರ ಅನಿಸಿಕೆ ಹೇಗಿದೆ ನೀವೇ ನೋಡಿ.
ನಾವು ಇಲ್ಲೇ ಆರ್ ಟಿ ನಗರಿಂದ, ಅಭಿಷೇಕ್ ಅಂತ ಹೇಳಿ.
ನಿಮ್ಮ ಹೆಸರು? ಫಸ್ಟ್ ಟೈಮ್ ಬಂದಿರೋದಾ?
ಇಲ್ಲ ಇಲ್ಲ, ಒಂದು ತ್ರೀ ಫೋರ್ ಟೈಮ್ಸ್ ಆಯಿತು ಬರತ್ತು.
ಏನು ಟ್ರೈ ಮಾಡಿದ್ರಿ, ಹೇಗೆ ಅನಿಸ್ತು?
ನಾನು ಇಲ್ಲಿ ಮಟನ್ ಇದು ಫ್ರೈ ಟ್ರೈ ಮಾಡಿದೆ. ಆಮೇಲೆ ಬ್ಲ್ಯಾಕ್ ಚಿಕನ್ ಅದು ಟ್ರೈ ಮಾಡಿದ್ದೀನಿ ಸ್ಟಾರ್ಟರು. ಆಮೇಲೆ ಇಲ್ಲಿ ಅದು ಕೊಕೊನಟ್ ಕೂಲರು ಅದು ಭಾಳ ಮಸ್ತಿದೆ. ಸೊ ಇವರು ಯೂಸ್ ಮಾಡೋ ಏನು ಇದು ಇದಾವಲ್ಲ ಮಸಾಲೆ ಎಲ್ಲ, ಸೊ ಅದು ಭಾಳ ಟೇಸ್ಟಿ ಇದೆ. ಅದು ಬೇರೆ ಟೇಸ್ಟೇ ಕೊಡುತ್ತೆ ಇವ್ರದ್ದು ಕೂರ್ಗಿ ಸ್ಟೈಲು. ಆಮೇಲೆ ಮೀಟೆಲ್ಲ ಭಾಳ ಫ್ರೆಶ್ ಇರುತ್ತೆ. ಸೊ ಅದ್ರ ಸಂಬಂಧ ನಾ ಇಲ್ಲಿ ಬರಾತಿದ್ದು.
ಫ್ಯಾಮಿಲಿ ಜೊತೆ ಬರ್ತಾ
ಹಾಂ, ಫ್ಯಾಮ್ಲಿ ಜೊತೆ ಬರ್ತಾ ಇರ್ತೀವಿ.
I'm Doctor Sunil,
ಎಲ್ಲಿಂದ ಬಂದಿದ್ದೀರಾ?
Coxtown, Bangalore.
Regular ಆಗಿ ಬರ್ತಾ ಇರ್ತೀರಾ ಅಥವಾ ಇದೇ first time?
This is the first time this the first time.
ಹೇಗೆ ಅನಿಸ್ತು?
ಚೆನ್ನಾಗಿದೆ, it's good, very good.
ಬೇರೆಯವರಿಗೆ ಸಜೆಸ್ಟ್ ಮಾಡ್ತೀರಾ?
Of course of course ತುಂಬ ಚೆನ್ನಾಗಿದೆ. ನಾನು first time I asked the combination ಯಾವ್ದು ಚೆನ್ನಾಗಿರುತ್ತೆ ಅಂತ. The ಲೇಡಿ ಟೋಲ್ಡ್ ಅದೇ ರೆಡ್ ಚಿಕನ್ ಕರಿ ವಿತ್ ನೀರು ದೋಸೆ ತುಂಬ ಚೆನ್ನಾಗಿದೆ.
ಏನು ಟ್ರೈ ಮಾಡಿ? ಓಕೆ, ಚೆನ್ನಾಗಿತ್ತು.
It's very good, very.
Okay sir, thank you.
ಇಲ್ಲಿ ಪಂದಿ ಮಾಂಸವೇ ಫೇಮಸ್. ಗ್ರಾಹಕರು ಅತಿ ಹೆಚ್ಚು ಇದೇ ಖಾದ್ಯವನ್ನ ಇಷ್ಟಪಟ್ಟು ಸವಿತಾರೆ ಅನ್ನೋದು ಇಲ್ಲಿನ ಬಾಣಸಿಗರ ಮಾಲೀಕರ ಅಭಿಪ್ರಾಯ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಿಮಗೂ ಅನ್ಸಿರ್ಬೇಕು ಅಲ್ವಾ, ಮಲೆನಾಡು ಮತ್ತು ಕೂರ್ಗ್ ಶೈಲಿಯ ಆಹಾರ ಖಾದ್ಯ ಸವಿಬೇಕೆಂದು ಬಯಸುವವರು ಅದೇ ಭಾಗಕ್ಕೆ ತೆರಳಬೇಕೆಂದಿಲ್ಲ, ಬದಲಿಗೆ ಕೊಪ್ಪ ಕೆಫೆಗೆ ಭೇಟಿ ನೀಡಿದರೆ ಸಾಕು ಅಂತ. ಹಾಗಿದ್ರೆ ಯಾಕ್ ತಡ, ಬನ್ನಿ ಇಲ್ಲಿಗೆ ಭೇಟಿ ನೀಡಿ ಇಲ್ಲಿನ ಶುಚಿರುಚಿಯಾದ ಆಹಾರವನ್ನ ಸವಿಯಿರಿ. ಯಾವುದೇ ರಾಸಾಯನಿಕ ಪದಾರ್ಥಗಳನ್ನ ಬಳಸದೆ ದೇಶದ ವಿವಿಧ ಭಾಗಗಳಿಂದ ದೊರಕುವ ಉತ್ಕೃಷ್ಟ ಗುಣಮಟ್ಟದ ಆಹಾರ ಪದಾರ್ಥಗಳನ್ನ ಬಳಸಿ ದೇಶಿ ಶೈಲಿಯಲ್ಲಿ ತಯಾರಿಸುವ ಇಲ್ಲಿನ ವಿವಿಧ ನಮೂನೆಯ ಸ್ವಾದಿಷ್ಟಕರವಾದ ಸಸ್ಯಾಹಾರಿ, ಮಾಂಸಾಹಾರಿ ಆಹಾರಗಳಿಗೆ ಜನ ಮನಸೋಲದೆ ಇರಲು ಸಾಧ್ಯವಿಲ್ಲ ಎನ್ನುವುದು ನನ್ನ ಅನಿಸಿಕೆ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಪವಿತ್ರ, Vijayavani ಡಿಜಿಟಲ್, Koppa Kafe, ಸಹಕಾರ ನಗರ, bengaluru.